ಇವತ್ತೊಂದು ಆರ್ಡ್ರ್ ಬಂದೈತಿ. ಫ್ಲಿಪ್ಕಾರ್ಟಿಂದ ಒಂದು ಆರ್ಡ್ರ್ ಮಾಡಿದ್ವಿ ಫೋನ. ಸೊ ಇವತ್ತು ಡೆಲಿವರಿ ಆಗೈತಿ. ನೋಡೋಣ ಬರ್ರಿ, ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋಣ ಬರ್ರಿ ಫ್ರೆಂಡ್ಸ್. C71 Realme.
Friends, unbox ಮಾಡೋಣ. ನನ್ನ ಹೆಂಡತಿ ಕೊಡಿಸಿರೋ ಫೋನು, ನನ್ನ ಹೆಂಡತಿ ಕೊಡಿಸಿರೋ ಫೋನ್ ಇದು. ಇದ್ರದ್ದು ಸ್ಪೆಸಿಫಿಕೇಷನ್ ಹೇಳ್ತೀನಿ. 6003 mAh battery ಇದೆ. ಅಂದಾಜು ಒಂದು 3 ದಿವಸ ಬರುತ್ತೆ. ಆಮೇಲೆ ವಾಲ್ಯೂಮ್ ಅಲ್ಟ್ರಾ ವಾಲ್ಯೂಮಿಂದ 300% ಜಾಸ್ತಿ ಇದೆ. ಆಮೇಲೆ ಇದು ಥಿಕ್ನೆಸ್ ಬಂದುಬಿಟ್ಟು, ಅಂದರೆ ಸ್ಲಿಮ್ ಎಷ್ಟಿದೆ ಅಂದರೆ 7.94 mm ಅಟ್ಟೆ ಥಿಕ್ನೆಸ್ ಬರುತ್ತೆ. ಆಮೇಲೆ ಇದರ ಫ್ಯೂಚರ್ಸ್ ಏನೇನಿದೆ ಅಂತ ಓಪನ್ ಮಾಡಿ ಹೇಳ್ತೀನಿ. ಇದನ್ನು ಕಟ್ ಮಾಡಿದ್ದೀನಿ, ಓಪನ್ ಮಾಡ್ತೀನಿ.
ಓಪನ್ ಮಾಡಾಕತ್ಯಾರ ನೋಡ್ರಿ. C71 Realme.
ಇದು ಯೂಸರ್ ಮ್ಯಾನುವಲ್. ಇದನ್ನು ಯಾರೂ ಓದಲ್ಲ, ನಾವು ಓದಲ್ಲ, ಬಿಸಾಕ್ಬಿಡೋಣ. ಫೋನ್ ಬಿಟ್ಟರೆ ಇದರಲ್ಲಿ ಏನಿದೆ ಅಂದರೆ ಬಾಕ್ಸ್ ಇದರ ಖಾಲಿ ಇದೆ, ಏನೋ ಒಂದಿದೆ, ಏನೋ ಒಂದಿದೆ. ಇದರಲ್ಲಿ ಏನಿರೋ ಮೊಬೈಲ್ ಕವರ್ ಕೇಸ್ ಕೊಟ್ಟಿದ್ದಾರೆ. ಇದಂತೂ ಅಂದಾಜು ಹೆವಿ ಇದೆ. ಅಂದಾಜು 200 ರೂಪಾಯಿ ಇದೆ ಇದು ಕವರ್. ಇದನ್ನು ಸೈಡ್ ಇಡೋಣ. ಮತ್ತೇನಿದೆ, ಚಾರ್ಜಿಂಗ್ ಎಷ್ಟು ವೋಲ್ಟ್ ಇದೆ ಇದು ಕಾಣ್ಬೋದು. 5 ವೋಲ್ಟ್ ಚಾರ್ಜಿಂಗ್ ಇದೆ. ಅಂದಾಜು ಆಗ್ಬೋದು ಒಂದು 60 ಮಿನಿಟ್, ಒನ್ ಅವರಲ್ಲಿ ಚಾರ್ಜ್ ಕಂಪ್ಲೀಟ್ ಆಗ್ಬೋದು. ಮತ್ತು ಆಮೇಲೆ SIM rejecting cool, sorry, SIM rejecting tool ಇದೆ. ಅದು ಬಿಟ್ಟರೆ ಇನ್ನೇನಿಲ್ಲ. ವಾಪಸ್ ಇದೆಲ್ಲ ಅದರಲ್ಲಿ ಹಾಕಿಬಿಟ್ಟು ಡೈರೆಕ್ಟ್ ಎಲ್ಲ ಸೈಡ್ ಕಳಿಸ್ಬಿಡೋಣ. ಇದನ್ನು ಟೂಲ್ ಯಾರಾದರೂ ನೀವು ಓದಿದ್ದೀರಾ ಫೋನ್ ತೊಗೊಂಡು? ನಾನಂತೂ ಓದಿಲ್ಲ, ನೀವು ಓದ್ಬಿಡಿ. ಇನ್ನು ಫೋನ್ ಫೋನ್ ಹಂಗಿದೆ, ಇದನ್ನು ಆನ್ ಮಾಡೋಣ. Side finger print, volume up and down button, SIM removable ಐತಿ. ಬಿಟ್ರೆ 3 mm headphone jack ಇದೆ, ಟೈಪ್ ಸಿ ಪಿನ್, ಇಲ್ಲ ಮೈಕ್ ಇದೆ ಅಷ್ಟೇ, ಮೇಲ್ಗಡೆ ಏನು ಮೈಕ್ ಇಲ್ಲ. ಸ್ಟಾರ್ಟ್ ಮಾಡ್ತೀನಿ. ಆಯಿತು, ಆನ್ ಆಯಿತು. Realme Android. Friends, phone on ಆಯಿತು. ಇದು ಸ್ಪೆಸಿಫಿಕೇಷನ್ ತೋರಿಸ್ಬಿಡ್ತೀನಿ ನಿಮಗೆ. ಅಬೌಟ್ ಫೋನ್, ಸಾರಿ, ಇದು Realme UI Android 15 ಇದೆ. Realme C31, 34 GB, 1 sorry 128, 6 GB RAM plus 12 GB, Android version 15 version ಇದೆ. Android 15 version. ಆಮೇಲೆ ಆ್ಯಂಡ್ರಾಯ್ಡ್ ಅಪ್ಡೇಟ್ ಬೇಡ, ಈಗೇನು ಚೆಕ್ ಮಾಡೋದು ಬೇಡ, ಆಯಿತು ಸಾಕು. ಕ್ಯಾಮ್ರಾ ಓಕೆ. ಆಮೇಲೆ ಇದು thank you ಅಂತ ಹೇಳ್ತೀನಿ ನಮ್ಮ ಫ್ಯಾನ್ತಿಗೆ. Missus, thank you so much phone ಕೊಡಿಸಿದ್ದಕ್ಕೆ.
ಇವಾಗ ಫೋನ್ ತೊಗೊಂಡಿವಿ. ಸೊ ಇದೆಲ್ಲ ಸೆಟ್ ಮಾಡಿ ನೆಕ್ಸ್ಟ್ ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್ ಹೊಸ ಫೋನಲ್ಲಿ. Okay, bye friends, good.